14ನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ ಎಂ ಮತ್ತು ಸಾಮಾನ್ಯ ವ್ಯತ್ಯಾಸ 3 ಆದರೆ ಆ ಶ್ರೇಣಿಯ 10ನೆಯ ಪದವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಸಮಾಂತರ ಶ್ರೇಣಿಯ ಮೊದಲನೆಯ ಪದ ಎ ಎಷ್ಟು ಕೊಟ್ಟಿದ್ದಾರೆ? ಎಂ. ಸಾಮಾನ್ಯ ವ್ಯತ್ಯಾಸ ಡಿ 3, ಪದಗಳ ಸಂಖ್ಯೆ ಎಷ್ಟಿದೆ? 10ನೇ ಪದ ಅಲ್ವಾ? ಸೊ ಎನ್ is equal to 10. So ಎನ್ನೇ ಪದದ ಸೂತ್ರವನ್ನ ಬಳಸ್ಕೊಂಡು ನಾವು ಇದನ್ನ ಸಾಲ್ವ್ ಮಾಡೋಣ. So A 10 is equal to A plus n minus 1 into D. So A 10ನೇ ಪದ, ಮೊದಲನೇ ಪದ ಎಂ ಪ್ಲಸ್ 10 ಮೈನಸ್ 1 into D 3 is equal to m plus 10 minus 1 9 into 3 is equal to m plus 27. So ಹಾಗಾದ್ರೆ 10ನೆಯ ಪದ ಏನಾಗತ್ತೆ ಹೇಳಿ? ಎಂ ಪ್ಲಸ್ 27 ಆಗತ್ತೆ. ಬಿ ಸರಿಯಾದ ಆಯ್ಕೆ.